Vision two ಇಂಡಿಯಾದಿಂದ ನನಗೆ ಬಂಪರ್ ಬಹುಮಾನವಾಗಿ ಕ್ರೇಟಾ ಕಾರ್ ಸಿಕ್ಕಿದೆ. ನಾನು ಸೇರುವಾಗ ನಿಜವಾಗ್ಲೂ ನಾನು ಖಂಡಿತವಾಗಿ ಎಣಿಸಿರಲಿಲ್ಲ. ನಾನು ಹಾಕುವಾಗ ಫೈನಲ್ ಒಬ್ಬ ಸಮಾಧಾನಕರ ಬಹುಮಾನದಲ್ಲಿ ಒಂದು ಎಲೆಕ್ಟ್ರಿಕ್ ಸೈಕಲ್ ಅದರ ಮೇಲೊಂದು ಆಸೆ ಇಟ್ಟು ಒಂದು ಸಾವಿರ ರೂಪಾಯಿ ಹಾಕಿದ್ದು. ಅದು ಮೊದಲ ತಿಂಗಳ ಮೊದಲ ಬಂಪರ್ ಪ್ರೈಸೇ ನನಗೆ ಹೊಡೆದಿರೋದು ತುಂಬ ಬಿಲೀವ್ ಮಾಡೋಕ್ಕೆ ಆಗ್ತಾಯಿಲ್ಲ, ತುಂಬ ಸಂತೋಷ ಆಗ್ತಾಯಿದೆ. ಕನಸಲ್ಲೂ ಎಣಿಸಿರಲಿಲ್ಲ ಕ್ರೇಟಾ ಕಾರಿಗೆ ಓನರ್ ಆಗ್ತೀನಿ ಅಂತ. ನಾನೊಂದು ಆಲ್ಟೋ ಒಂದು ಒಂದೂವರೆ ಲಕ್ಷದಲ್ಲಿ ಆಲ್ಟೋ ಹುಡುಕ್ತಾ ಇದ್ದೆ, ಕ್ರೇಟಾನೇ ಹೊಡೆದ್ಬಿಟ್ಟಿದೆ. ಈಗ ನನಗೆ ತುಂಬ ಸಂತೋಷ ಆಗ್ತಿದೆ. ವಿಷನ್ ಟು ಇಂಡಿಯಾ ಕಂಪನಿಗೆ ಶುಭವಾಗಲಿ ಮತ್ತು ವಿಷನ್ ಟು ಇಂಡಿಯಾದ ಎಲ್ಲ ಲೀಡರ್ಸ್ಗಳಿಗೂ ಧನ್ಯವಾದಗಳನ್ನು ಈ ಸಮಯದಲ್ಲಿ ಹೇಳ್ತೀನಿ. ಬಿಲೀವ್ ಮಾಡಿರಲಿಲ್ಲ ಖಂಡಿತವಾಗ್ಲೂ ಇಂಥ ಒಂದು ಅವಕಾಶ ಸಿಗುತ್ತೆ ಅಂತ. ನನಗೆ ತುಂಬ ಖುಷಿ ಆಗ್ತಾ ಇದೆ. ನನಗೆ ಆ್ಯಕ್ಚುಲಿ ನನ್ನ ಫ್ರೆಂಡ್ ಒಬ್ಬರು ರೆಫರ್ ಮಾಡ್ತಾರೆ, ಈ ಥರ ಒಂದು ಇದೆ ಅಂತ ಹೇಳಿ ಒಂದು ಎರಡು ತಿಂಗಳು ಮುಂಚೆ ರೆಫರ್ ಮಾಡ್ತಾರೆ. ಆದರೆ ನಾನು ಅದಷ್ಟು ಇಂಟ್ರೆಸ್ಟ್ ತೊಗೊಂಡಿರಲಿಲ್ಲ. ಕೊನೆಯ ಗಳಿಗೆಯಲ್ಲಿ ಹಾಕಿ ಅಂತೇಳಿ ಒಂದು ಜಾಯಿನ್ ಮಾಡ್ತೀನಿ ಮತ್ತು ಆ ನಂತರದಲ್ಲಿ ಸ್ನೇಹಿತರಿಗೂ ಜಾ ರೆಫರ್ ಮಾಡ್ತೀನಿ ನಾನು. ಆದರೆ ಮೊದಲ ತಿಂಗಳ ಮೊದಲ ಬಹುಮಾನ ಬರ ಬರೋದು ನಿರೀಕ್ಷೆಯಲ್ಲೇ ಇರಲಿಲ್ಲ ನಾನು.
ಹೌದು ಸರ್, ಊರು ಯಾವುದು?
ಪ್ರಾಪರ್ ಬಂದುಬಿಟ್ಟು ಶಿವಮೊಗ್ಗ ತೀರ್ಥಹಳ್ಳಿ, ಪ್ರಾಪರ್ ತೀರ್ಥಹಳ್ಳಿ ತೂದೂರು ಆ್ಯಕ್ಚುಲಿ ಪ್ರಾಪರ್ ಮನೆ, ಅದೇ ಮನೆ.
ಶಿವಮೊಗ್ಗ ತೀರ್ಥಹಳ್ಳಿ ಅವರು. Okay, congratulation sir.
Thank you, thank you sir.